ಅಂದ್ರೆ ಮೇಡಮ್, ಈಗ ನೋಡಿ, ಒಂದಷ್ಟು ಜನ ಇಮಿಡಿಯೇಟ್ ಆಗಿ ಸೈಟ್ ತಗೋಬೇಕು, ಈ ಥರದೊಂದು ಆಪರ್ಚುನಿಟಿ ಇದೆ ಅಥವಾ ಈ ಥರದೊಂದು ಆಫರ್ ಇದೆ ಅಂತಾಗ ಕೈಯಲ್ಲಿ ಯಾರು ಆರರಿಂದ ಏಳು ಲಕ್ಷ ರೂಪಾಯಿ ಇಟ್ಕೊಂಡಿರೋದಿಲ್ಲ.
ಖಂಡಿತ ಮೇಡಮ್, ಹೌದು.
ಎಲ್ಲೋ ಅಡ್ಜಸ್ಟ್ ಮಾಡಿದ್ರು ಕೂಡ ಅಬ್ಬಬ್ಬ ಅಂದ್ರೆ ಇವಾಗಿನ ಕಾಲಕ್ಕೆ ಎರಡರಿಂದ ಮೂರು ಲಕ್ಷ ಅಡ್ಜಸ್ಟ್ ಮಾಡಿದ್ರು ಇನ್ನು ಮಿಕ್ಕಿದ ಅಮೌಂಟಿಗೆ ಏನು ಮಾಡೋದು, ಅದಕ್ಕೆ ಇ ಎಮ್ ಐ ಫೆಸಿಲಿಟಿ ಇದೆಯಾ ಹೇಗೆ, ಇದ್ರ ಬಗ್ಗೆ ಕೇಳ್ತಾರೆ. ಅದಕ್ಕೇನು ಹೇಳ್ತೀರಾ ಮ್ಯಾಮ್?
ಖಂಡಿತ ಮೇಡಮ್. ಆ ಈಗ ನಾವು ಈಸಿಯಾಗಿ ಹೇಳ್ತೀವಿ, ಒಂದು ಟ್ವೆಂಟಿ ಥರ್ಟಿ ಸೈಟ್ನ ಆರೂವರೆ ಲಕ್ಷಕ್ಕೆ ಕೊಡ್ತಾ ಇದ್ವಿ ಕಡಿಮೆ ಬೆಲೆಯಲ್ಲಿ, ತರ್ಟಿ ಫಾರ್ಟಿ ಸೈಟ್ನ ಹದಿಮೂರು ಲಕ್ಷಕ್ಕೆ ಕೊಡ್ತಾ ಇದ್ವಿ ಕಡಿಮೆ ಬೆಲೆಯಲ್ಲಿ ಅಂತ.
ಹ್ಞೂ
ಬಟ್ ಕೊಳ್ಳೋರ್ಗೆ ಅದು ಕೂಡ ಕಷ್ಟ ಆಗುತ್ತೆ. ಇರೋರು ಪೂರ್ತಿ ಅಮೌಂಟ್ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊತಾರೆ.
ಹ್ಞೂ
ಈಗ ಇಲ್ದಲ್ಲೇ ಇರೋರು ತಗೋಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗಿರುತ್ತೆ ನಮ್ಮದು. ಸೊ ಯಾವ ರೀತಿ ಈಗ ಟ್ವೆಂಟಿ ಥರ್ಟಿ ಸೈಟಿಗೆ ಒಂದು ಒಂದು ಮೂರು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡ್ಕೊಬಹುದು. ಸೊ ಈಗ ಆರೂವರೆ ಲಕ್ಷ ಸೈಟ್ ಕಾಸ್ಟ್ ಬರುತ್ತೆ, ಮೂರು ಲಕ್ಷ ಡೌನ್ ಪೇಮೆಂಟ್ ಮಾಡ್ಬೋದು.
ಓಕೆ
ಇನ್ನು ಮೂರುವರೆ ಲಕ್ಷಕ್ಕೆ ಅವ್ರಿಗೆ ತಿಂಗಳ ಕಟ್ಟೋ ಥರ ಇಪ್ಪತ್ನಾಲ್ಕು ತಿಂಗಳು ಕಾಲಾವಕಾಶ ಕೊಡ್ತೀವಿ. ಇದಕ್ಕೆ ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ, ಬಡ್ಡಿ ರಹಿತವಾಗಿರುತ್ತೆ.
ಓಕೆ ಹ್ಞೂ
ಸೊ ಅದೇ ಥರ್ಟಿ ಫಾರ್ಟಿ ಸೈಟಿಗೆ ಈಗ ನನ್ನಲ್ಲಿ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಇದೆ, ಒಂದು ಏಳು ಲಕ್ಷ ರೂಪಾಯಿ ಇದೆ, ಅದನ್ನ ನಾನೊಂದು ಡೌನ್ ಪೇಮೆಂಟ್ ಥರ ಮಾಡಿಕೊಂಡು ಒಂದು ತಿಂಗಳ ಒಂದು ನನಗೊಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ಸಂಬಳ ಬರುತ್ತೆ, ಎಲ್ಲ ಖರ್ಚು ತೆಗೆದು ನನಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸೇವಿಂಗ್ಸ್ ಥರ ಆಗುತ್ತೆ, ನಾನು ಅದರಲ್ಲೂ ಕಟ್ಕೊಂಡು ಹೋಗ್ಬೋದಾ ಅನ್ನೋದಿತ್ತು ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಥರ್ಟಿ ಫಾರ್ಟಿ ಸೈಟ್ ಪ್ರಕಾರವಾಗಿ ಇ ಎಮ್ ಐ ಬರುತ್ತೆ.
ಹ್ಞೂ
ಅವ್ರಿಗೊಂದು ಐದು ಲಕ್ಷ ಇತ್ತು ಅಂದರೆ ಐದು ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೊಬಹುದು, ಒಂದು ಆರು ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೋಬಹುದು, ಏಳು ಲಕ್ಷ ಮಾಡ್ಕೋಬಹುದು. ಸೊ ನಮ್ಮ ಮುಖ್ಯ ಉದ್ದೇಶನೇ ಮಹಾನಗರದಲ್ಲಿ ಕಡಿಮೆ ಬೆಲೆಯಲ್ಲಿ ಕೈಗೆಟುಕುವ ದರದಲ್ಲಿ ಗ್ರಾಹಕರಿಗೆ ನಿವೇಶನ ಕೊಡಬೇಕು. ಸೊ ಎಷ್ಟೋ ವರ್ಷಗಳಾಗಿರುತ್ತೆ ಬ್ಯಾಂಗ್ಳೂರಿಗೆ ಬಂದು ಒಂದು ಸೈಟ್ ಮಾಡ್ಕೊಂಡಿರೋದಿಲ್ಲ. ಮಾ ಈಗ ಎಕ್ಸಾಂಪಲ್ ತಗೊಳ್ಳಿ, ಒಂದು ಲೀಸ್ ಮನೆಗೆ ನಾವು ಹೋಗ್ತೀವಿ ಅನ್ನೋದಿತ್ತು ಅಂದರೆ, ಒಂದು ಟೂ ಬಿ ಹೆಚ್ ಕೆ ಲೀಸ್ಗೆ ಹೋಗ್ತೀವಿ ಅನ್ನೋದಿತ್ತು ಅಂದರೆ ಕಮ್ಮಿ ಇಲ್ಲ ಅಂದ್ರೂ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಟೂ ಬಿ ಹೆಚ್ ಕೆಗೆ ಬೇಕು.
ಹ್ಞೂ ಹ್ಞೂ
ಅದೇ ಸಿಂಗಲ್ ಬಿ ಹೆಚ್ ಕೆ ಹೋಗ್ತೀವಿ ಅಂತ ಅಂದ್ರೂ ಒಂದು ಏಳರಿಂದ ಎಂಟು ಲಕ್ಷ ರೂಪಾಯಿ ಲೀಸ್ ಅಮೌಂಟ್ ಬೇಕು.
ಹ್ಞೂ
ಸೊ ತುಂಬ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ತಗೊಳ್ಳೋದು. ಯಾಕಂದರೆ ನಾವು ಮಾಡಿರುವಂಥ ಲೇಔಟ್ಗಳಲ್ಲಿ ನಾವು ಹಿಂದೆ ಮಾರಾಟ ಮಾಡಿರುವಂಥದ್ದಕ್ಕೂ ಈಗಿರುವಂಥ ಬೆಲೆದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ನಾವು ಇದೇ ಟ್ವೆಂಟಿ ಥರ್ಟಿ ಸೈಟ್ನ ಎರಡೂವರೆ ಲಕ್ಷಕ್ಕೂ ಕೊಟ್ಟಿದ್ದೀವಿ. ಇದೇ ಟ್ವೆಂಟಿ ಥರ್ಟಿ ಸೈಟ್ನ ನಾವೇ ಕೂಡ ಒಂದು ಐದು ಆರು ಲಕ್ಷಕ್ಕೆ ಪರ್ಚೇಸು ಕೂಡ ಮಾಡಿದ್ದೀವಿ. ಈ ರೀತಿಯಾದಂಥ ಒಂದು ವ್ಯತ್ಯಾಸನ ನಾವು ತುಂಬಾ ನೋಡಿದ್ದೀವಿ.
ಓಕೆ
ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಮಕ್ಳಿಗೆ ಎಜುಕೇಶನ್ ಕೊಡಿಸ್ಬೇಕು, ಒಂದು ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು. ಈಗ ನಾನು ಒಂದು ಸೇವಿಂಗ್ಸ್ ತರ ಮಾಡಿದ್ರೆ ಒಂದು ಒಳ್ಳೆ ಎಜುಕೇಶನ್ ಕೊಡಬೇ ಕೊಡಿಸ್ಬೋದಲ್ವಾ, ಈ ರೀತಿಯಾಗೆಲ್ಲ ಯೋಚನೆ ಮಾಡ್ತಾರೆ. ಖಂಡಿತ ಒಳ್ಳೆ ಅವಕಾಶ ಇದು ಅಂತ ಹೇಳ್ತೀನಿ.
ಓಕೆ ಮೇಡಮ್, ಈಗ ನಾವು ಸೈಟ್ ತಗೊಳ್ಬೇಕು ಅಂತ ಯೋಚನೆ ಮಾಡುವಾಗ ಫಸ್ಟ್ ಆಫ್ ಆಲ್ ನಾವು ಅದರಲ್ಲೂ ಕೆಲಸದಲ್ಲಿರುವಂಥವ್ರು ನಮಗೆ ಕೆಲಸಕ್ಕೆ ಹೋಗೋ ಜಾಗಕ್ಕೆ ನಿಯರ್ ಆಗುತ್ತಾ, ಒಂದು ಬಸ್ ಸ್ಟ್ಯಾಂಡ್ ಹತ್ತಿರ ಇದೆಯಾ ಅಥವಾ ಮೆಟ್ರೋ ಸ್ಟೇಷನ್ ಹತ್ತಿರ ಇದೆಯಾ, ನಿಯರ್ ಬೈ ಸಿಟಿಗೆ ಏನಾದರೂ ಹತ್ತಿರ ಇದೆಯಾ ಅಂತ ಹೇಳಿ ಕೇಳ್ತಾರೆ.
ಖಂಡಿತ
ಸೊ ಅದ್ರ ಬಗ್ಗೆ ಹೇಳಿ.
ಖಂಡಿತ. ಈಗ ನಾವು ಒಂದು ಲೇಔಟ್ ಮಾಡ್ತೀವಿ ಅಂತ ಅಂದಾಗ ಇಲ್ಲಿ ಗ್ರಾಹಕರು ತಗೋತಾರಾ ಅನ್ನೋದನ್ನ ಸರ್ವೆ ಮಾಡ್ತೇವೆ.
ಹ್ಞೂ ಹ್ಞೂ
ಈಗ ಲೇಔಟ್ ಮಾಡ್ತಿದ್ದೇವೆ, ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೇವೆ ಅಂತಂದಾಗ ಡಿಸ್ಟೆನ್ಸೇ ಆಗಲಿ ಅಥವಾ ಅಲ್ಲಿ ಬಸ್ ಫೆಸಿಲಿಟಿ ಇಲ್ದಲ್ಲೇ ಇರೋ ಜಾಗದಲ್ಲಿ ಅಥವಾ ರೈಲ್ವೆ ಸ್ಟೇಷನ್ಗೆ, ಮೆಟ್ರೋ ಕನೆಕ್ಟಿವಿಟಿಗೆ, ಸ್ಕೂಲ್ಗಳಿಗೆ, ಹಾಸ್ಪಿಟ್ಲ್ಗಳಿಗೆ ಇದಕ್ಕೆಲ್ಲ ಅನುಕೂಲತೆ ಇದೆಯಾ, ಇದನ್ನೆಲ್ಲ ನಾವು ಕೂಡ ಸರ್ವೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ನಾವು ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ನಾವು ಒಂದು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಈಗ ಕಸ್ಟಮರ್ ಒನ್ ಸೈಟ್ ಪ್ರಕಾರವಾಗಿ ನೋಡ್ತಾರೆ, ಬಟ್ ನಾವು ಇಡೀ ಲೇಔಟ್ ಪ್ರಕಾರವಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿ ಜನ ತಗೋತಾರ ಅನ್ನೋದನ್ನ ನಾವು ಮುಖ್ಯವಾಗಿ ನೋಡಬೇಕಾಗಿರುತ್ತೆ. ಸೊ ಆ ಹಂಡ್ರೆಡ್ ಪರ್ಸೆಂಟ್ ಈಗ ನಾವು ಮಾಡಿರುವಂಥ ಲೇಔಟಲ್ಲಿ ಈಗ ಒಂದು ಬಸ್ ಫೆಸಿಲಿಟಿ ಬೇಕು ಅನ್ನೋದಿತ್ತು ಅಂದ್ರೆ ಒಂದು ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ B M T C bus facility ಸಿಗುತ್ತೆ.
ಹ್ಞೂ
ಈಗ ಅಪ್ ಟು ನಿಮಗೆ ನೆಲಮಂಗ್ಲದವರೆಗೂ ಮೆಟ್ರೋ ಕನೆಕ್ಟಿವಿಟಿ ಬರ್ತಾ ಇದೆ. ಸೊ ನೆಲಮಂಗಲಕ್ಕೆ ಒಂದು ಸೆವೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಆಗುವಂಥದ್ದು. ರೈಲ್ವೆ ಸ್ಟೇಷನ್ನು ಕೂಡ ಅಷ್ಟೇ, ನಿಮ್ಗೆ ಯಶವಂತಪುರ ರೈಲ್ವೆ ಸ್ಟೇಷನ್ನು ತುಂಬ ನಿಯರ್ ಬೈ ಆಗುವಂಥದ್ದು, Nelamangala railway station near by ಆಗುವಂಥದ್ದು. ನಮ್ಮ ಲೇಔಟಿಂದ ಜಸ್ಟ್ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಒಳ್ಳೆ ಸ್ಕೂಲ್ಗಳಿದೆ, ಕಾಲೇಜ್ಗಳಿದೆ, ಹಾಸ್ಪಿಟಲ್ಗಳಿದೆ, ಪ್ರತಿಯೊಂದಕ್ಕೂ ಅನುಕೂಲತೆ ಇದೆ.
ಹ್ಮ್
ಈ ಎಲ್ಲ ಡೆವಲಪ್ಮೆಂಟಿಗೂ ಹೊಂದಿರುವಂಥದ್ದು. ಈಗ ನೆಲಮಂಗಲ ನೋಡಿ ತುಂಬ ಫೆಮಿಲಿಯರು, ಒಂಥರ ಎಲ್ಲ ಕನೆಕ್ಟಿವಿಟಿಗೂ ಒಂಥರ ಹೆಬ್ಬಾಗ್ಲು ಥರ ಅದು.
ಹ್ಮ್
ನಾವು ಎಲ್ಲೇ ಹೋಗಬೇಕು, ಯಾವುದೇ ರೂಟ್ ಹೋಗಬೇಕು ಅನ್ನೋದಿತ್ತು ಅಂದರೂ ಪ್ರತಿಯೊಂದು ಕನೆಕ್ಟಿವಿಟಿಗೂ ನೆಲಮಂಗಲ ತುಂಬ ಈಸಿ ಆಗಿರುತ್ತೆ. ಜಸ್ಟ್ ಅಲ್ಲಿಂದ ಒಂದು ಸೆವೆನ್ ಕಿಲೋಮೀಟರ್, ನಾವೇನು ಲೇಔಟ್ ಮಾಡಿದ್ವಿ ಜಸ್ಟ್ ಸೆವೆನ್ ಕಿಲೋಮೀಟ್ರು.
ಓಕೆ
ಈ ರೀತಿ ಎಲ್ಲ ಡೆವಲಪ್ಮೆಂಟ್ ಹೊಂದಿರುವಂಥ ಒಂದು ಇದ್ರ ಇದ್ರ ಪ್ರಕಾರವಾಗಿ ಒಂದು ಲೇಔಟ್ ಮಾಡಿರುವಂಥದ್ದು. ಸಿಟಿಯಿಂದನೇ ಟ್ವೆಂಟಿ ಸೆವೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಆಗತ್ತೆ.
ಓಕೆ ಮೇಡಮ್, ಇದ್ರ ಬಗ್ಗೆ ಮತ್ತೆ.